ದರ್ಶನ್ ಗ್ಯಾಂಗು ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿದ್ದು, ಬಳಿಕ ಬೆಂಗಳೂರಿನಿಂದ ಚಿತ್ರದುರ್ಗಕ್ಕೆ ಜೂನ್ ಹನ್ನೊಂದು ರಾತ್ರಿ ಒಂಬತ್ತು ಗಂಟೆಗೆ ಮೃತದೇಹವನ್ನ ತರಲಾಯಿತು. ಇನ್ನು ನಗರದ ವಿಆರ್ಎಸ್ ಬಡಾವಣೆಗೆ ರೇಣುಕಾಸ್ವಾಮಿ ನಿವಾಸಕ್ಕೆ ಮೃತದೇಹ ಆಗಮಿಸುತ್ತಿದ್ದಂತೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತು. ಈ ಸಂದರ್ಭದಲ್ಲಿ ರೇಣುಕಾಸ್ವಾಮಿಯ ಪತ್ನಿ ಸಹನಾ ರೇಣುಕಾಸ್ವಾಮಿಯನ್ನ ಕಂಡು ಆಕ್ರಂದಿಸಿದರು. ಅಷ್ಟೇ ಅಲ್ಲದೆ ಇದೇ ವೇಳೆ ಬಿಗಿದಪ್ಪಿ ಎದ್ದೇಳು ಪಾಪು ಇದೆ, ಎದ್ದೇಳು ರೇಣು ಎಂದು ಬಿಕ್ಕಳಿಸಿ ಕಣ್ಣೀರಿಟ್ಟರು. ಇನ್ನು ರೇಣುಕಾಸ್ವಾಮಿಯ ಮೃತದೇಹದ ಗಾಯದ ಗುರುತನ್ನ ಕಂಡಂತಹ ಪತ್ನಿ ಅವರೇನು ಮನುಷ್ಯರ ಎಂದು ದರ್ಶನ್ ವಿರುದ್ಧ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದರು.
ಯಾರು ಮಾಡ್ಲಿ.